ಸರ್, ಏನಾದರೂ ವಿಶೇಷವಾದ ವಸ್ತುಗಳಿದ್ರೆ ನಮ್ಮ ವೀಕ್ಷಕರಿಗೆ ತೋರಿಸಿ.
ಸರ್, ನಾನು ನಿಮಗೆ ಯಾವಾಗಲೇ ತಿಳಿಸಿದಂತೆ ಸ್ತಂಭನ ವಿದ್ಯೆ ಪ್ರಯೋಗ ಆಗುತ್ತೆ.
ಹ್ಞೂ
ಸ್ತಂಭನ ವಿದ್ಯೆನ ಬಿಡುಗಡೆ ಮಾಡಬೇಕು, ಅದನ್ನು ಅವ್ರ ಬಾಡಿಯಿಂದ ಇಳಿಸ್ಬೇಕು ಅಂದರೆ ಕೆಲವೊಂದು ಪ್ರಯೋಗಗಳನ್ನ ಮಾಡಬೇಕು ಅಂತ, ತಡೆ ಬಿಡುಗಡೆ ಮಾಡಬೇಕು, ಎಲ್ಲ ಮಾಡಬೇಕು ಅಂತ.
ಹ್ಞೂ ಹೌದು.
ಅದೇ ರೀತಿಯಾಗಿ ಕೆಲವೊಂದು ಸಮಯದಲ್ಲಿ ಅದನ್ನು ಬಿಡುಗಡೆ ಮಾಡೋ ಸಮಯದಲ್ಲಿ ನಾವು ಈ ಮೂಲಿಕೆಗಳನ್ನ ಸ್ಪರ್ಶ ಮಾಡ್ತೀವಿ ಅವ್ರಿಗೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ.
ಇದು ನನಗೆ ನನ್ನ ಗುರುಗಳು ಕೊಟ್ಟಂಥ ವಸ್ತು.
ಏನು ಮೂಲಿಕೆ ಸರ್ ಇದು?
ಇದು ಗಿಡಮೂಲಿಕೆ, ಒಂದು ಗಿಡದಲ್ಲಿ ಅದಾಗದು ಈ ರೀತಿಯಾಗಿ ಸೃಷ್ಟಿಯಾಗಿರೋದು ಇದು.
ಹ್ಞೂ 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 ಹ್ಞೂ. ಓಕೆ.
ಇದು ಯಾರಿಗಾದರೂ ತೊಂದರೆ ಆಗಿದೆ, ಏನು ಬಾಡಿನಲ್ಲಿ ಯಾರೋ ಏನೋ ಮಾಡಿರೋ ನೆಗೆಟಿವ್ ಎನರ್ಜಿ ಅವ್ರ ಬಾಡಿನಲ್ಲಿದೆ, ಅದನ್ನು ಕ್ಲಿಯರ್ ಮಾಡಬೇಕು, ತೆಗಿಬೇಕು ಅನ್ನೋ ಸಮಯದಲ್ಲಿ ನಾವು ಇದನ್ನು ಅವ್ರಿಗೆ ಸ್ಪರ್ಶ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದನ್ನು ಸ್ಪರ್ಶ ಮಾಡಿದಂಥ ಸಮಯದಲ್ಲಿ ಅವ್ರ ಬಾಡಿನಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಆಚೆ ಬರುತ್ತೆ.
ಹ್ಞೂ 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 ಹ್ಞೂ. ಓಕೆ. ಅಂದರೆ ಏನೋ ಒಂದು ಶಕ್ತಿ ಇದರಲ್ಲಿ ಐತೆ ಅಂತ ಇದೆ. ಎಷ್ಟು ವರ್ಷ ಹಳೇದಿರ್ಬೋದು ಇದು?
ಖಂಡಿತ ಇದೆ ಸರ್. ನನಗೆ ಇವೆಲ್ಲ ನಮ್ಮ ಗುರುಗಳು ಕೊಟ್ಟಿರೋದು. ನಾನು ಹಿಂದೆ ನಿಮಗೆ ತಿಳಿಸಿದಂತೆ ಇವೆಲ್ಲ ನಮ್ಮ ಗುರುಗಳಿಂದ ಬಂದಿರತಕ್ಕಂಥ ವರಗಳು ನಮಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇವು ಕುಟಿಕೆಗಳು ಏನಕ್ಕೆ ಸರ್ ಇವು?
ಸರ್, ಈಗ ಇದನ್ನು ಏನಿದೆ, ಇದು ಇದೆ ಇದೆಯಲ್ಲ, ಇಲ್ಲಿ ನೋಡಿ, ಇದನ್ನು ನಾವು ಒಂದು ಸಣ್ಣ ಮಡಿಕೆ, ಈ ಮಡಿಕೆನ ನಾವು
ಹ್ಞೂ ಹ್ಞೂ ಹ್ಞೂ
ಇದ್ರ ಒಳಗಡೆ ಕೆಲವೊಂದು ಗಿಡಮೂಲಿಕೆಗಳನ್ನ ಹಾಕಿ, ತಗಡುಗಳನ್ನ ಬರೆದು ಆ ತಗಡುಗಳನ್ನ ಇದ್ರೊಳಗಡೆ ಹಾಕಿ, ಇದರಲ್ಲಿ ಮನೆಗೆ ನಾನು ನಿಮ್ಗೆ ಅವಾಗಲೇ ತಿಳಿಸ್ದೆ, ಮನೆಗೆ ಏನಾದರೂ ದಿಗ್ಬಂಧನೆಗಳಾಗಿದ್ದರೆ, ಮನೆಗೆ ಏನಾದರೂ ತೊಂದರೆಗಳಾಗಿದ್ದರೆ ಯಾವ ರೀತಿ ಬಿಡಿಸ್ತೀರಾ, ಯಾವ ರೀತಿ ಶಾಂತಿ ಇರೋಕ್ಕೆ ಏನು ಮಾಡ್ತೀರಾ ಅಂತ ಕೇಳಿದ್ರೆ, ಅದಕ್ಕೋಸ್ಕರ ನಾವು ಇದನ್ನು ಬಳಸ್ತೀವಿ.
ಹ್ಞೂ. ಓಕೆ ಓಕೆ.
ಇದರೊಳಗಡೆ ಗಿಡಮೂಲಿಕೆಗಳನ್ನ ಹಾಕಿ, ತಗಡುಗಳನ್ನ ಹಾಕಿ, ಇದಕ್ಕೆ ಮಂತ್ರಶಕ್ತಿನ ಕೊಟ್ಟು ಇದನ್ನು ನಾವು ಅವ್ರ ಮನೆಗೆ ಕೊಡ್ತೀವಿ.
ಹ್ಞೂ. ಎಷ್ಟು ದಿನಗಳವರೆಗೂ ಇದ್ರದ್ದು ಶಕ್ತಿ ಇರುತ್ತೆ?
ಸರ್, ಇದು ಮನೆಗೆ ಅಷ್ಟದಿಗ್ಬಂಧನೆಗೆ ಅಂತ ಕೊಡ್ತೀವಿ. ಅಂದರೆ ಮನೆ ರಕ್ಷಣೆಗೆ ಅಂತ. ಮನೆಗೆ ಮಾಡೋ ಅಷ್ಟದಿಗ್ಬಂಧನೆಯೇ ಬೇರೆ, ಶತ್ರುಗೆ ಮಾಡೋ ಶತ್ರು ಸ್ತಂಭನನೇ ಬೇರೆ.
ಹ್ಞೂ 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 ಹ್ಞೂ
ಇದು ಮನೆಗೆ ಮಾಡೋ ಅಷ್ಟದಿಗ್ಬಂಧನೆ.
ಹ್ಞೂ ಹ್ಞೂ.
ಏನು ನಾವು ಇದು ಇಲ್ಲಿ ಕಾಣ್ತಾ ಇದೆಯಲ್ಲ ಫೋಟೋ, ಈ ಫೋಟೋ ನಾವು ಕೈಗಳಿಂದ ಬರೆಯೋ ಅಂಥದ್ದು ಚಕ್ರಗಳು.
ಹೌದು. ಚಕ್ರ. ಓಕೆ.
ಈ ಕಾಯಿ ನಾನು ನಿಮ್ಗೆ ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೆ, ಮೂಡಣ ದಿಕ್ಕಿಗೆ ಬಿಟ್ಟಿರ್ತಕ್ಕಂಥ ಕಾಯಿನ ತಂದು ಸಿದ್ಧಿ ನಕ್ಷತ್ರದಲ್ಲಿ ಅದಕ್ಕೆ ಕೆಲವೊಂದು ಚಕ್ರಗಳನ್ನ ಬರೆದು ಅದನ್ನು ಬಂದೋ ಮಾಡಿರ್ತೀವಿ.
ಹ್ಞೂ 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 ಹ್ಞೂ. ಓಕೆ.
ಆ ಕಾಯಿ, ಆ ಫೋಟೋ, ಈ ಕುಡಿಕೆನ ಮನೆ ರಕ್ಷಣೆಗಾಗಿ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಇದು 48 ವರ್ಷಗಳ ಕಾಲ ಆಯಸ್ಸಿರುತ್ತೆ.
ಇರುತ್ತೆ. Okay okay.
48 ವರ್ಷಗಳ ಕಾಲ ಆಯಸ್ಸಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ನೆಕ್ಸ್ಟ್ ಈ ತಾಯಿ ತಗಲಿದೆ, ಒಂದು ಯೆಲ್ಲೋ ಕಲರು ದಾರದಲ್ಲಿ ಕಟ್ಟಿದ್ದೀರಾ, ಆಮೇಲೆ ಬ್ಲ್ಯಾಕ್ ಕಲರ್ ದಾರದಲ್ಲೂ ಕಟ್ಟಿದ್ದೀರಾ.
ಸರ್, ನಾನು ನಿಮಗೆ ಅಂದಿನಿಂದನೂ ಎಲ್ಲರಿಗೂ ಹೇಳ್ತಾ ಬಂದ್ವಿ,
ಹ್ಞೂ
ಸರ್ವಾಕರ್ಷಣ ಬೆಳ್ಳಿ ಯಂತ್ರ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಅಮಾವಾಸ್ಯೆ ಹುಣ್ಣಿಮೆ ಇದ್ದಂಥ ಸಮಯದಲ್ಲಿ ನಾವಿದನ್ನ ಸಿದ್ಧಿ ನಕ್ಷತ್ರದಲ್ಲಿ ಬರಿತೀವಿ.
ಹ್ಞೂ ಓಕೆ.
ಇದು ಬೆಳ್ಳಿ ಯಂತ್ರಗಳು.
ಹ್ಞೂ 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 ಹ್ಞೂ
ಇದು ಜನವಶ, ಧನವಶ, ರಾಜವಶ, ಶತ್ರುವಶ, ಶತ್ರು ಸ್ತಂಭನ, ಶಾಂತಿ, ಇಷ್ಟೂ ಕಾರ್ಯಗಳು ಇದರಲ್ಲಿರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಯಂತ್ರನ ನಾನು ಅವಾಗಲೇ ತಿಳಿಸಿದಂತೆ ಯಾರಿಗಾದರೂ ಕಾರ್ಯಸಿದ್ಧಿ ಆಗಬೇಕಾದ್ರೆ ನಾವು ಇದನ್ನು ಅವ್ರಿಗೆ ಕಟ್ತೀವಿ.
ಸೊ ಇದು ಮಾಡ್ಕೋಬೋದು,
ಇದನ್ನು ಮಾಡ್ಕೋಬೋದು, ಯಾರು ಬೇಕಾದರೂ ಕಟ್ಬೋದು. ಇದಕ್ಕೆ ಯಾವುದೇ ಮಡಿ ಮೈಲಿಗೆ ಮತ್ತೊಂದಿಲ್ಲ. ಆದರೆ ಇದನ್ನು ಕಟ್ಕೊಂಡು ಯಾವುದೇ ಶವನ ಮುಟ್ಟೋ ಆಗಿಲ್ಲ.
ಹ್ಞೂ ಓಕೆ. ಆವಾಗ ಏನು ಇದು ಏನಾಗುತ್ತೆ?
ಇದನ್ನು ಬಿಚ್ಚಿ ಇಟ್ಟು ಅಕ್ಕಿ ಡಬ್ಬದಲ್ಲಿಟ್ಟು ಬಂದು ಆ ನಂತರ ಕಟ್ಕೋಬೋದು, ಕೆಲಸ ಮುಗಿದ ನಂತರ.
ಹ್ಞೂ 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 ಓಕೆ.
ಇದಾದ ನಂತರ ಇಲ್ಲಿ ಎರಡು ಥರ ಯಂತ್ರಗಳನ್ನ ಮಾಡ್ತೀವಿ.
ಹ್ಞೂ
ಒಂದು ಸರ್ವ ರಕ್ಷಣಾ ಯಂತ್ರ, ಇದು ಬಂದು ರಕ್ಷಣಾ ಯಂತ್ರಗಳು.
ಹ್ಞೂ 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 ಹ್ಞೂ
ಇದರಲ್ಲಿ ನೀವು ಋಷಿಮುನಿಗಳ ಕಾಲದಿಂದ ಬಂದಿರತಕ್ಕಂಥ ವಿದ್ಯೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಯಾರ ಕತ್ತಲಾದರೂ ನೋಡಿ ತಾಯ್ತಗಳು ಇದ್ದೇ ಇರುತ್ತೆ.
ಹೌದು ಹೌದು
ಯಾವುದೇ ಜಾತಿ ಜನಾಂಗ ಅನ್ನೋದೇನಿಲ್ಲ, ಯಾವುದೇ ಧರ್ಮ ಅಂತ ಏನಿಲ್ಲ.
ಹೌದು.
ಇದು ಸರ್ವ ರಕ್ಷಣಾ ಯಂತ್ರ. ಇದು ಅಂದರೆ ರಕ್ಷಣೆಗೆ.
ಹ್ಞೂ ಹ್ಞೂ
ಈಗ ನಾವೆಲ್ಲ ಹೊರಗಡೆ ಓಡಾಡ್ತಾ ಇರ್ತೀವಿ, ಆಚೆ ಇರ್ತೀವಿ, ಭಯ ಭೀತಿ ಅಂತ ಎಲ್ಲ ಹೇಳ್ತೀವಲ್ಲ, ಅದಕ್ಕೋಸ್ಕರ ಕಟ್ಟತಕ್ಕಂಥ ಯಂತ್ರ ಇದು.
ಹ್ಞೂ ಹೌದು. ಹ್ಞೂ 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 ಸೊ ಇದು ರಕ್ಷಣೆಗೆ.
ಇದು ರಕ್ಷಣೆಗೆ.
ಓಕೆ.
ಒಂದೊಂದು ಕೆಲಸಕ್ಕೆ ಒಂದೊಂದು ಯಂತ್ರಗಳು ಬೇರೆ ಬೇರೆನೇ ಬರ್ತವೆ, ಅದಕ್ಕಾಗಿ ಬೇರೆ ಬೇರೆನೇ ಬರೀಬೇಕು.
ಹ್ಞೂ
ಇದು ಇನ್ನೊಂದಿದೆ ನೋಡಿ, ನಾನು ಇಲ್ಲಿ ತೋರಿಸ್ತೀನಿ ನಿಮಗೀಗ.
ಓಕೆ ಓಕೆ. ಹ್ಞೂ ಹ್ಞೂ
ಅದು ಬೆಳ್ಳಿ ಯಂತ್ರನೇ ಕೂಡ. ಇದು ನಾವು ಮಕ್ಕಳಿಗೆ ಕಟ್ತೀವಿ. ಮಕ್ಕಳಿಗೆ ಬಾಲಗ್ರಹ ಅಂತ ಆಗುತ್ತೆ.
ಹ್ಞೂ ಹೌದು.
ಎಲ್ಲರ ಮನೆ ಮಕ್ಕಳಿಗೂ ಗೊತ್ತು. ಯಾರಾದರೂ ದೊಡ್ಡವರಿದ್ರೆ, ಚಿಕ್ಕ ಮಕ್ಕಳು ತುಂಬ ರಚ್ಚೆ ಮಾಡ್ತಾಯಿದ್ರೆ, ಅಳ್ತಾ ಇದ್ರೆ, ಮಲಗದಿಲ್ಲ, ತಾಯಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾವೆ ಅಂದರೆ ಬಾಲಗ್ರಹ ಆಗಿದೆ.
ಹ್ಞೂ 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 ಹ್ಞೂ
ಯಾವುದಾದ್ರೂ ಮಸೀದಿಗೆ ಹೋಗಿ, ಇಲ್ಲ ಯಾವುದಾದ್ರು ದೇವಾಲಯಕ್ಕೆ ಹೋಗಿ ಒಂದು ಚೀಟಿನೋ ಒಂದು ತಾಯ್ತಿನೋ ತಂದು ಕಟ್ಟಿ ಅಂತ ಹಿರಿಯರಿದ್ದರೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಮಾಡೋ ಅಂಥ ಯಂತ್ರ ಇದು, ಬಾಲಗ್ರಹದ ಯಂತ್ರ.
ಓಕೆ. ಹ್ಞೂ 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 ಸೊ ಇದಿಷ್ಟು ಒಂದಷ್ಟು ನೀವು ಇಲ್ಲಿ ಬಂದವರಿಗೆ ಒಂದು ಅವರವ್ರ ಸಮಸ್ಯೆಗಳಿಗೆ ನೋಡ್ಕೊಂಡು ಏನು ಬೇಕೋ ಅದನ್ನು ಮಾಡಿಕೊಡ್ತಾ ಇದ್ದೆ.
ಖಂಡಿತ ಅವ್ರಿಗೆ ಏನು ಸಮಸ್ಯೆ ಇದೆ, ಆ ಸಮಸ್ಯೆ ಪರಿಹಾರಕ್ಕೆ ಏನು ಬೇಕು ಅಂತೆ ನಾವು ಕೆಲಸ ಮಾಡಿಕೊಡ್ಬೇಕು.
ಓಕೆ, ಮಾಡಿಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.